ಹಾಯ್ ಸ್ನೇಹಿತರ, welcome back to Government Jobs K72 YouTube channel. ಸ್ನೇಹಿತರೆ, ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಿ. ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಇಟ್ಕೊಳ್ರಿ. ಯಾಕಂತಂದ್ರೆ ನಮ್ಮ ಮುಂದೆ ಆಗ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಗೆ ಬಂದು ತಲುಪ್ತವ. ಗೌರ್ಮೆಂಟ್ ಜಾಬ್ಸ್ ಆಗಿರ್ಬೋದು, ಪ್ರೈವೇಟ್ ಜಾಬ್ಸ್ ಆಗಿರ್ಬೋದು, ಮತ್ತು ಯಾವ್ದು ಗೌರ್ಮೆಂಟ್ ಜಾಬ್ ಎಕ್ಸಾಮ್ ಆಗಿರ್ಬೋದು, ಅಡ್ಮಿಟ್ ಕಾರ್ಡ್ ಆಗಿರ್ಬೋದು, ಅದರ ರಿಸಲ್ಟು, ಕೀ ಆನ್ಸರ್, ಪ್ರತಿಯೊಂದು ಮಾಹಿತಿ ನಿಮಗೆ ಯೂಟ್ಯೂಬ್ ಚಾನಲ್ಲೇ ದೊರೆಯುತ್ತೆ ಸ್ನೇಹಿತರೆ. ಆದ್ದರಿಂದ ಯಾರು ಮೊದಲ ಬಾರಿಗೆ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ, ನಿಮ್ಮ ರಿಲೇಷನ್ನು, ನಿಮ್ಮ ಬ್ರದರ್ ಯಾರು ಇರ್ತಾರೆ ನೋಡಿರಿ, ನೋಡ್ಕೊಳ್ರಿ. ಹಂಗಂದ್ರೆ ಇವತ್ತಿನ ಈ ಕ್ಲಾಸ್ ಒಳಗೆ ಏನು ನೋಡೋಣ ಅಂತಂದ್ರೆ, ಶಿಕ್ಷಕರ ನೇಮಕ ಅಂತ ಏನು ಕರ್ತಿದ್ದಾರೆ, ಯಾವ ಸ್ಕೂಲ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಹೇಗೆ ಅಪ್ಲೈ ಮಾಡೋದಂತ ಹೇಳ್ತೀನಿ ರೀ. ಸ್ವಲ್ಪ ಕೇಳ್ರಿ ಸ್ನೇಹಿತರೆ. ಹಾಗಂತ ನೋಡ್ರಿ ಸ್ನೇಹಿತರೆ, ಕರಿಯೋಗ ಸಿದ್ಧ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಹಾಗೂ ಸಿದ್ಧಶ್ರೀ ಪ್ರೌಢಶಾಲೆ ಕೌಲಗೂಡು. ಸ್ನೇಹಿತರೆ, ಕೌಲಗೂಡಿನಲ್ಲಿ ಸ್ಕೂಲ್ ಐತ್ರಿ. ಅಲ್ಲಿ ನಿಮಗೆ ಏನು ಮಾಡೋದು ಶಿಕ್ಷಕರ ನೇಮಕಾತಿ ನಡೀತದ. ಡಿಸ್ಟ್ರಿಕ್ಟ್ ನೋಡ್ಕೊಳ್ರಿ, ಬೆಳಗಾವಿ, ತಾಲೂಕು ಕಾಗವಾಡ, ಊರು ಕೌಲಗೂಡು ಸ್ನೇಹಿತರೆ. ಇಲ್ಲಿ ಬೇಸಿಗೆ ರಜೆ ಮತ್ತು ರೆಗ್ಯುಲರ್ ಕ್ಲಾಸ್ಗಳು 2024-25 ಶುರು ಆಗ್ತಿದ್ದಾವೆ. ಕನ್ನಡ ಮಾಧ್ಯಮಕ್ಕೆ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಬೇಕಾಗಿದ್ದಾರೆ. ಹಂಗಾದ್ರೆ ನೋಡ್ಕೊಳ್ರಿ, ಯಾವ್ಯಾವ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಇಲ್ಲಿ ಐತಿ ನೋಡ್ಕೊಳ್ರಿ ಸ್ನೇಹಿತರೆ. ಇನ್ನು ಯಾವ್ಯಾವ ಶಿಕ್ಷಕರು ಬೇಕಾಗಿದ್ದಾರ, ಏನೇನು ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡ್ಕೊಳ್ರಿ. ಮೊದಲನೇದಾಗಿ ಹಿರಿಯ ಪ್ರಾಥಮಿಕ ವಿಭಾಗಕ್ಕೆ ಬೇಕಾಗಿದ್ದಾರೆ. ಕ್ರಮ ಸಂಖ್ಯೆ 1 ಹಿರಿಯ ಪ್ರಾಥಮಿಕ 5, 6 ಮತ್ತು 7ನೇ ತರಗತಿ ಸ್ನೇಹಿತರೆ. ಇವರು ವಿದ್ಯಾರ್ಥಿ ಅಂದ್ರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಶಿಕ್ಷಕರದ್ದು ಏನಾಗಿರ್ಬೇಕಂತಂದ್ರೆ BA B.Ed ಅಥವಾ BSc B.Ed English, ವಿಜ್ಞಾನ, ಗಣಿತ ಇದಕ್ಕೆ ಬೇಕಾಗಿದ್ದಾರೆ ಸ್ನೇಹಿತರೆ. ಯಾರ ನಿಮ್ಮ ಸ್ನೇಹಿತರಿರ್ತಾರ ಇಲ್ಲ ನಿಮ್ಮ ಬ್ರದರು, ನಿಮ್ಮ ಸಿಸ್ಟರ್ ಇರ್ತಾರೆ ನೋಡ್ರಿ, ಅವರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೆ ಹೇಳ್ರಿ ಇಲ್ಲಿ ಖಾಲಿ ಅದಾವಂತ. ಮತ್ತು ಬಂದ ಇಂಟ್ರ್ಯೂ ತೊಗೋತಿರ್ಬೋದು. ನನ್ನ ಮಟ್ಟಿಗೆ ಹತ್ತಿರದ್ದು ಸಹ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ರೀ. ನಂತರ ನೋಡ್ರಿ, ಕ್ರಮ ಸಂಖ್ಯೆ 2 ಪ್ರೌಢ ವಿಭಾಗಕ್ಕೂ ಬೇಕಾಗಿದ್ದಾರೆ. ಪ್ರೌಢ ವಿಭಾಗ BA B.Ed English, ಇಲ್ಲಂತಂದ್ರೆ BSc B.Ed ವಿಜ್ಞಾನ ವಿಭಾಗ ಬೇಕಾಗಿದ್ದಾರೆ ಸ್ನೇಹಿತರೆ. ಇಷ್ಟು ನೋಡ್ಕೊಳ್ರಿ. ಇಲ್ಲಿ 3 ಜನ ಬೇಕಾಗಿದ್ದಾರೆ. ಇಲ್ಲಿ ಒಬ್ಬರು, ಇದು ಸಹ ಒಬ್ಬರು ಬೇಕಾಗಿದ್ದಾರೆ. ಇನ್ನು ಅಡುಗೆ ಮಾಡುವವರು ನೋಡ್ಕೊಳ್ರಿ. ಅಡುಗೆ ಮಾಡೋರಿಗೆ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಇಲ್ಲಿ ಕೊಟ್ಟಿಲ್ಲ ರೀ ಅವರ. ಮತ್ತು ಅನುಭವ ಇದ್ದವ್ರಿಗೆ ಅದೇ ಅಂತ ಹೇಳಿದ್ದಾರೆ. ಬಹುಶಃ ಅವ್ರ ಟೆಸ್ಟ್ ತಗೋತಿರ್ಬೇಕು, ಟೆಸ್ಟ್ನಲ್ಲಿ ಯಾರು ಪಾಸ್ ಆಗ್ತಾರೆ ಅವರಿಗೆ ಇಲ್ಲಿ ಕೊಟ್ಟಿರ್ಬೇಕು. ಇಲ್ಲಿ ಸರಿಯಾಗಿ ಮೆನ್ಷನ್ ಅವ್ರು ಮಾಡಿಲ್ಲ ರೀ. ಇದು ಸ್ವಲ್ಪ 3 ಜನ ಬೇಕಾಗಿದ್ದಾರೆ ಸ್ನೇಹಿತರೆ. ಆದ್ದರಿಂದ ಯಾರ್ಯಾರು ಅದಿರಿ ನೋಡ್ರಿ, ನಿಮ್ಮ ಎಜುಕೇಷನ್ ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ರಿ. ಇನ್ನು ವಿಶೇಷತೆಗಳು ಕೊಟ್ಟಿದ್ದಾರೆ, ಏನೇನು ವಿಶೇಷತೆಗಳು ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಸೇವಾ ಅನುಭವ ಇರೋರಿಗೆ, ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಹೆಚ್ಚಿನ ಆದ್ಯತೆ ನೀಡ್ತಾರೆ. ಸೂಕ್ತ ವೇತನ ನೀಡಲಾಗುವುದು, ಅಂದರೆ ಸ್ಯಾಲ್ರಿ ಸ್ಯಾಲ್ರಿ ಕೊಡ್ತಾರಂತೆ ರೀ. ಮತ್ತು ಅವ್ರದ್ದು ಹಾಸ್ಟೆಲ್ ಇತ್ತಂದ್ರೆ ಹಾಸ್ಟೆಲಲ್ಲಿ ಇರೋಕ್ಕೂ ಸಹ ವ್ಯವಸ್ಥೆ ಐತಿ. ಮತ್ತು ಆಸಕ್ತಿ ಇರೋರು ಯಾರ್ಯಾರು ನಿಮ್ಮ ಬ್ರದರ, ನಿಮ್ಮ ಸಿಸ್ಟರ, ನಿಮ್ಮ ರಿಲೇಷನ್ ಇರ್ತಾರೋ, ಇಲ್ಲ ನೀವು ಇದ್ರೆ ಅವರು ಸಹ ನೋಡ್ಕೊಳ್ರಿ. ಈ ಮೂರು ನಂಬರಲ್ಲಿ ಯಾವುದಾದ್ರೂ ಒಂದು ನಂಬರ್ಗೂ ನೀವು ವಾಟ್ಸಪ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಮೂರು ನಂಬರ್ಗೆ ವಾಟ್ಸಪ್ ಮಾಡಿದ್ರು ಒಳ್ಳೆಯದು ಸ್ನೇಹಿತರೆ. ಅದರಿಂದ ನೋಡಿರಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಡ್ರಿ. ಸಾಧ್ಯವಾದಷ್ಟು ವಾಟ್ಸಪ್ಪ ರೆಸ್ಯೂಮ್ ರೆಡಿ ಮಾಡ್ಕೊಂಡು ನೀವು ಅವ್ರ ವಾಟ್ಸಪ್ಪಿಗೆ ಸೆಂಡ್ ಮಾಡಿ. ರೆಸ್ಯೂಮ್ ಮಾಡೋದ್ರಿಂದ ಅವ್ರಿಗೆ ಅಟ್ರಾಕ್ಷನ್ ಆಗ್ತದೆ, ಅದರಿಂದ ನೀವು ಸೆಲೆಕ್ಟ್ ಆಗೋ ಚಾನ್ಸ್ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ನೋಡ್ಕೊಳ್ರಿ ಸ್ನೇಹಿತರೆ. ಇಲ್ಲಿದೆ ಈ ನಂಬರ್ನ ಸಾಧ್ಯವಾದ ನೋಟ್ ಮಾಡ್ಕೊಳ್ರಿ, ಇಲ್ಲ ಸ್ಕ್ರೀನ್ಶಾಟ್ ಸೆಂಡ್ ಮಾಡ್ಕೊಡ್ರಿ. ಇಲ್ಲ ನಾವು ಟೆಲಿಗ್ರಾಮ್ನಲ್ಲಿ ಜಾಯ್ನ್ ಆಗಿದ್ರೆ ಆ ಟೆಲಿಗ್ರಾಮ್ನಲ್ಲಿ ಈ PDFನ ಅದಿಲ್ಲ ಫೋಟೋನ ಸೆಂಡ್ ಮಾಡಿರ್ತೀನಿ ರೀ. <clears throat> ನೋಡ್ಕೊಳ್ರಿ ಇನ್ನೊಮ್ಮೆ ಸರಿಯಾಗಿ. ಯಾವ ಸ್ಕೂಲ್ ಅಂದ್ರೆ ಕರಿಯೋಗ ಸಿದ್ಧ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಹಾಗೂ ಸಿದ್ಧ ರತ್ನ ಪ್ರೌಢಶಾಲೆ, ಕವಲಗುಡ್ಡ. ಕವಲಗುಡ್ಡ ಐತಿ, ತಾಲೂಕು ಕಾಗವಾಡ ಐತಿ, ಡಿಸ್ಟಿಕ್ ಬೆಳಗಾವಿ. ಇಲ್ಲಿ ಖಾಲಿ ಅದಾವ. ಸದ್ಯ ಯಾರ್ಯಾರು ಇದ್ದೀರಿ ಅವರು ಏನು ಇಲ್ಲೊಂದು ವಾಟ್ಸಪ್ ನಂಬರ್ 3 ಕೊಟ್ಟಿದ್ದಾರೆ. ಆ ಮೂರಿನಲ್ಲಿ ನೀವು ಯಾವ್ದಾದ್ರು ಒಂದಕ್ಕೆ ಸಂಪರ್ಕ ಮಾಡಿ, ಇಲ್ಲಾಂದ್ರೆ ಎರಡಕ್ಕೂ ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿ ಅಂತ ತಿಳ್ಕೊಳ್ಳಿ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಭೇಟಿ ಆಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.